ನಮಸ್ಕಾರ ಗುರುವೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ನಮ್ಮ ಹಾಸನಲ್ಲಿ ಗಣರಾಜ್ಯೋತ್ಸವ ಅಂಗವಾಗಿ ಕೃಷಿ ಇಲಾಖೆಯಲ್ಲಿ ಪುಷ್ಪಾಲಂಕಾರ ಮಾಡಿದರು. ನಿನ್ನೆನೇ ಇತ್ತು, ಬಟ್ ಸಮಯ ಆಗಿರಲಿಲ್ಲ ನಿನ್ನೆ ಹೋಗೋಕ್ಕೆ. ಇವತ್ತು ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಮೋಟೋ ವ್ಲಾಗಲ್ಲಿ ಸಿಗ್ತೀನಿ. ಯಾವ ಥರ ಮಾಡಿದ್ದಾರೆ, ಏನೇನಿದೆ ಎಲ್ಲ ನೋಡ್ಕೊಂಬರೋಣ. ನೈಟ್ ಹೊತ್ತು ಚೆನ್ನಾಗಿ ಕಾಣುತ್ತೆ, ಬಟ್ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ನೈಟ್ ಹೊತ್ತು ಸಮಯ ಸಿಗೋದು ಡೌಟು. ಹಾಗಾಗಿ ಬನ್ನಿ ಹೋಗ್ಬಿಟ್ಟು ನೋಡ್ಕೊಂಬರೋಣ.
ಬನ್ನಿ ಹೋಗೋಣ. ಓ, ನಮ್ಮ ಕಾಲೇಜು ಅವನಿಲ್ಲೇ ಸಿಕ್ಕಿದ್ನಲ್ಲ ಗುರುವೇ. ಏನೆಲ್ಲ ಸಮಾಚಾರ? ನೋಡಲೇ ಇಲ್ಲ ಗುರು, ಹೋಗ್ಲಿ ಬನ್ನಿ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರು ಸಮಯದಲ್ಲಿ ಯಾವಾಗಲೂ ಪುಷ್ಪಾಲಂಕಾರ ಮಾಡ್ತಾರೆ. ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ ಅನಿಸುತ್ತೆ. ನಾನು ಯಾವಾಗಲೂ ಹೋಗಿಲ್ಲ. ರಶ್ ಇರುತ್ತೆ ಅನ್ಕಂಡೆ ಹೋಯ್ತಾ ಇರಲಿಲ್ಲ. ನೆನ್ನೆ ರಶ್ ಇರಲಿಲ್ಲ ಅಂದರೆ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲ ಸ್ಟೇಟಸ್ ಉಟ್ಕೊಂಡಿದ್ರಲ್ಲ, ರಶ್ ಏನು ಇರಲಿಲ್ಲ. ಸೊ ಹಾಗಾಗಿ ನೋಡೋಣ, ಮಧ್ಯಾಹ್ನದ ಹೊತ್ತು ಓಪನ್ ಇರುತ್ತೆ, ಹೆಂಗೆ ಈಗ ಹೋಗ್ಬಿಟ್ಟು ನೋಡೋಣ ಯಾವ್ಯಾವ ಥರ ಮಾಡಿದ್ದಾರೆ ಅಂತ. ಬೆಂಗಳೂರಲ್ಲಿ ಲಾಲ್ಬಾಗಲ್ಲಿ ಮಾಡ್ತಾರಲ್ಲ, ಸೇಮ್ ಅದೇ ಥರ ಅನ್ನೋಕ್ಕಲ್ಲ, ಬಟ್ ಓಕೆ ಸೇಮ್ ಅದೇ ಥರ ಪುಷ್ಪಾಲಂಕಾರ ಅಂತ ಹೇಳ್ಬೋದು. ಫ್ಲವರ್ ಡೆಕೋರೇಷನ್ ಥರ ಏನೇನೋ ಮಾಡಿದ್ದಾರೆ, ನೋಡೋಣ ಹೋಗೋಣ ಬನ್ನಿ. ಪೊಲೀಸ್ ಗಾಡಿ ನಿಲ್ಸ್ಕೊಬಿಟ್ಟ. ಅಕ್ಕ ಆಲ್ರೆಡಿ ಬಂದು ಬುಲೆಟಲ್ಲಿ ಬರ್ತಾ ಇದ್ದಾಳೆ. ಪ್ರಿಪ್ರೇಷನ್ ಏನೇನು ಮಾಡ್ತಾಯಿದ್ದಾರೆ ಅಂತ ಗೊತ್ತಿತ್ತು, ಬಟ್ ಹೋಗೋದು ಬೇಡ ಹೋಗೋದು ಬೇಡ ಅಂದ್ಕೊಂಡು ಸುಮ್ಮನೆ ಹಂಗೆ ಇದ್ದರೆ ಕಂಟೆಂಟು ಸಿಗೋಲ್ಲ, ಮತ್ತು ನಮಗೂ ನೋಡೋಕ್ಕಾಗುತ್ತೆ. ಮತ್ತು ನಿಮಗೂ ತುಂಬ ದಿವಸ ಗ್ಯಾಪ್ ಕೊಟ್ಬಿಟ್ರೆ ನಿಮಗೂ ಏನು ಗುರು ವೀಡಿಯೋ ಬಿಡೋಲ್ಲ, ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೇಸ್ಟು ಅನ್ನಂಗೆ ಆಗ್ಬಾರ್ದಲ್ಲ. ಸೊ ಹಾಗಾಗಿ ಕನ್ಸಿಸ್ಟೆನ್ಸಿ ವೀಡಿಯೋ ಬರ್ತಾಯಿಲ್ಲ ಯಾಕೆ ಅಂತ ಹೇಳಿದ್ದೀನಿ. ಪ್ಲಸ್ ವೀಡಿಯೋ ಮಾಡಿದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಎಡಿಟಿಂಗಿಗೆಲ್ಲ. ಸೊ ಮೊಬೈಲಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋಲ್ಲ ಎಡಿಟ್ ಮಾಡೋಕ್ಕೆ, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ತಾಯಿಲ್ಲ. ಸುಮ್ಮನೆ ಮಾತಾಡೋದು, ಮಧ್ಯದಲ್ಲಿ ಒಂದು ಕಾಮಿಡಿ ಕ್ಲಿಪ್ ಇಲ್ಲ ಏನಿಲ್ಲ, ಸುಮ್ಮನೆ ಇನ್ನೇನಕ್ಕೆ ಅಂತ ಜಾಸ್ತಿ ವೀಡಿಯೋನೇ ಮಾಡ್ತಾಯಿಲ್ಲ, ಎಡಿಟು ಮಾಡ್ತಾಯಿಲ್ಲ. ಎಕ್ಸಾಮ್ ಟೈಮ್ ಬೇರೆ, ಅದಕ್ಕೆ ನೈಟು ಹೋಗೋದು ಕಷ್ಟ. ಸೊ ಹಾಗಾಗಿ ಮಧ್ಯಾಹ್ನದ ಹೊತ್ತು ಹೋಗ್ತಾಯಿದ್ದೀನಿ ಅನಿಸುತ್ತೆ. ಇವತ್ತಿಲ್ಲೇ ಇದರೊಳಗೆ ಮಾಡಿರೋದು ಪುಷ್ಪಾಲಂಕಾರನ. ಹ್ಞೂ ಮಾಡಿದಾರಲ್ಲ ಅಲ್ಲೆಲ್ಲ ಶಾಮಿಯಾನ ಗಿಮಿಯಾನ ಹಾಕ್ಯಂದು. ಬರೀ ಆಸ್ಪತ್ರೆ ಗುರು ಈ ಏರಿಯಾಗೆ ಬಂದುಬಿಟ್ರೆ ಕೆ ಆರ್ ಪುರಮಿಗೆ ಇನ್ನೇನಿಲ್ಲ, ಹೆವಿ ಟ್ರಾಫಿಕ್. ನೋಡಿ ಇಲ್ಲೇ ಮಾಡಿರೋದು ಅನ್ಸುತ್ತೆ. ಎಲ್ಲದಕ್ಕೂ ಏನಕ್ಕೆ ಬಡಾಗ್ತವೆ ಅಂತ ಅನ್ಸುತ್ತೆ ಹಿಂಗೆ ಹಾಕಿರೋದು. ಮೇ ಬಿ ನರ್ಸರಿ ಥರನೂ ಮಾಡವ್ರೆ, ನರ್ಸರಿಲಿ ಗಿಡಗಳಿರ್ಬೋದು ಮೇ ಬಿ. ಹ್ಞೂ ಬಾಡೋಗ್ತವೆ ಅಂತಾನೆ. ಇಲ್ಲೇ ನಿಲ್ಸೋಣ, ಮುಂದೆ ನಿಲ್ಲಿಸ್ಬೋದು, ಜನ ಏನು ಜಾಸ್ತಿ ಇಲ್ಲ.
ಇಲ್ಲೆಲ್ಲ ಸೈಡಿಗೆ ಹಾಕೋಗ್ತೀನಿ, ಅಲ್ಲಿ ಪಾರ್ಕಿಂಗ್ ಇಲ್ಲ ಅಂದರೆ ಏನೂ ಮಾಡೋಂಗಿಲ್ಲ. ಸೊ ಹಾಗಾಗಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗೋದೆ. ಮೊನ್ನೆ ಅಣ್ಣ ನಿಧಾನಕ್ಕೆ ಹೋಗ್ತಾ ಇದ್ದಾನೆ ನೋಡಿ, ಅಲ್ಲೇ ಎಲ್ಲ ಮಾಡಿದ್ದಾರೆ, ಜಾಸ್ತಿ ಜನ ಏನಿಲ್ಲ ಅದೃಷ್ಟಕ್ಕೆ. ನೋಡೋಣ ನಡ್ರಿ ಹೆಂಗಾಗುತ್ತೆ ಹಂಗೆ ಫ್ರಂಟಿಗೆ ಹೋಗಿ ನಿಲ್ಸೋಣ. ಜಾಸ್ತಿ ಏನಿಲ್ಲ, ಬೆಂಗಳೂರಲ್ಲಿ ಲಾಲ್ಬಾಗಲ್ಲಿ ಮಾಡ್ತಾರಲ್ಲ ಅಷ್ಟೇನು ದೊಡ್ಡದಾಗಿಲ್ಲ, ಸಿಂಪಲ್ ನಾರ್ಮಲಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದನೇ ಕಾಣ್ತಿದೆ, ಅಲ್ಲಿ ನಿಮಗೆ ಕ್ಯಾಮ್ರಾ ಕಾಣ್ತಾಯಿಲ್ಲ ಅಷ್ಟೇ. ಮೊನ್ನೆ ಕಾರ್ನ ನಿಲ್ಸಿ ನಿಲ್ಲಿಸಿ ಅಂದರೆ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅದು ಇದುವರೆ ನಡೀತೈತೆ. ಸ್ಕೂಲ್ ಡೇ ಫಂಕ್ಷನ್ ಇರ್ಬೇಕು ಸಂಜೆಗೆ. ಇಲ್ಲೇ ಹಾಕೋಣ ತಡ್ರಿ, ಜಾಗ ಇದ್ದರೆ. ಜಾಗ ಏನಿಲ್ಲ, ಇಲ್ಲಿಂದಾನೇ ಎಂಟ್ರಿ ಇರೋದು. ಯಾರೋ ತೆಗಿತಾರೆ ಗಾಡಿ, ಅಲ್ಲೇ ಹೋಗಿ ನಿಲ್ಲಿಸ್ಬಿಡ ತಡ್ರಿ. ಫಾರ್ ಹ್ಞೂ ನಮಸ್ಕಾರ.
ನಾವ್ ಏನ್ರಲ್ಲಿ ಬರೋಣ? ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಲ್ಲ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ಮಾಡ್ತಾ ಇಲ್ವಾ ಇಲ್ಲಿ? ಎಂಟ್ರಿ ಫೀಸ್ ಏನಿಲ್ಲ ಅಲ್ವಾ? ಎಂಟ್ರಿ ಫೀಸ್ ಏನಿಲ್ಲ, ನೋ ಎಂಟ್ರಿ ಫಾರ್ ವೆಹಿಕಲ್ಸ್. ಇದೀಗ ಮಾಡಿರೋದ ಇದು ಪುಟ್ಟು ಬಾರೋ. ಹಾಂ ಮಾಡ್ಕೊ ಬಾ, ಅವನು ವೀಡಿಯೋ ಮಾಡ್ಕೊ ಬರಕ್ಕೆ ಹೋಗ್ತಾ ಇದ್ದಾನೆ. Silver jubilee silver jubilee park ಇದು, ಕೃಷಿ ಇಲಾಖೆ ಅಂತ ಹೇಳ್ಬಿಟ್ಟಿದ್ದೀನಿ. ಆಗಲೂ ಬಂದಿಲ್ವಲ್ಲ ನಾನು, ನನಗೇನು ಅಷ್ಟಾಗಿ ಗೊತ್ತಿಲ್ಲ. ಎಲ್ಲ ಸ್ಕೂಲ್ ಮಕ್ಕಳು ಕರ್ಕೊಬಂದಿದ್ದಾರೆ. ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗೋಣ, ಆಮೇಲೆ ಅಲ್ಲಿ ಸೇರಿಸ್ತೀನಂತೆ. ಬನ್ನಿ. ಹಾಂ, ಎಪ್ಪತ್ತೈದನೇ ಸ್ವಾತಂತ್ರ್ಯದ ಅಂಗವಾಗಿ ಅಂತ ಇಲ್ಲಿ ಆನೆದು ನೋಡ್ತಾ ಇರ್ಬೋದು ನೀವು. ಆನೆ ಮಾವುತ, ಎರಡು ಆನೆ ಇದೆ. ಬಟ್ ಇಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಅಂತ ಬರೆದಿದ್ದಾರೆ. ಓ ಸುಸ್ವಾಗತ ಅಂತ ಅಲ್ಲಿ ಬರೆದಿದ್ದಾರೆ. ಇನ್ನೇನಿಲ್ಲ, ಸಿಂಪಲ್ ಆಗಿದೆ ಜಾಸ್ತಿ. ಇಲ್ಲಿ ಬಿಳಿ ಆನೆ, ಅದರ ಮೇಲೆ ಚಾಮುಂಡೇಶ್ವರಿ, ಆ ಕಡೆ ಈ ಕಡೆ ಸಣ್ಣ ಆನೆಗಳು. ಅಲ್ಲಿ ಗಣಪತಿ, ಅದರ ತರಕಾರಿಲಿ ಮಾಡಿದ್ದಾರೆ. ಅಲ್ಲಿ ಕಾಣ್ತಾ ಇರೋದು ತರಕಾರಿಲಿ ಮಾಡ್ತಾ ಇರೋದು ಗಣಪತಿ. ಇದು ವಿಡಿಯೋ ಎಡಿಟ್ ಮಾಡಿ ಹಾಕೋತ್ತಿಗೆ ಲೇಟ್ ಆಗ್ಬೋದು. ಈಗಲೇ ಸದ್ಯಕ್ಕೆ ಹಾಕಲ್ಲ ನಾನು, ಎಕ್ಸಾಮ್ ಇರೋದ್ರಿಂದ, ಸೊ ಲೇಟ್ ಆಗುತ್ತೆ. ಇಲ್ಲಿ ನವಿಲು ಮಾಡವ್ರೆ. ಯಾವ ಕಾಲೇಜಿಂದ ಎಲ್ಲ ಹಾಸನ ಪ್ರೈವೇಟ್ ಕಾಲೇಜ್ಗಳಿರ್ಬೇಕು ಮೇ ಬಿ, ಅವ್ರನ್ನ ಕರ್ಕೊಬಂದಿದ್ದಾರೆ. ಚೆನ್ನಾಗಿದೆ, ಬಟ್ ಜಾಸ್ತಿ ಏನಿಲ್ಲ. I love Hassan ಅಂತ ಇದೆ. ಗರಿ ಬಿಚ್ಚಿ ಕುಣಿಯ ಮಯವ ರಾಷ್ಟ್ರ ಪಕ್ಷಿ ಎಲ್ಲ ಸಣ್ಣ ಪುಟ್ಟ ಅಲಂಕಾರ ಮಾಡಿದ್ದಾರೆ. ಇನ್ನೂ ಫುಲ್ಲು ಈ ಕಡೆ ಎಲ್ಲ ಮಾಡ್ಬೋದಿತ್ತು, ಬಟ್ ಸಿಂಪಲಾಗಿ ಮಾಡಿದ್ದಾರೆ. ಇದು I love Hassan ಅಂತ ಬರ್ತಿರೋದು.
ಅದು ಬಿಟ್ಟರೆ ಇಲ್ಲಿ ಇವರು ಅವೆಂಜರ್ಸ್ ಇದೆ. ಅದು ಬಿಟ್ಟರೆ ಏನಿಲ್ಲ, ಸಿಂಪಲ್. ಇಲ್ಲಿ ಗಿಡಗಳು ಯಾವ್ಯಾವ ಗಿಡಗಳು ಹೆಸರು ಹಾಕಿದ್ದಾರೆ. ಅದು ಬಿಟ್ಟರೆ ಇಲ್ಲೊಂದು ಇದು ಚಿಟ್ಟದ್ದು ಮಾಡೋರು ಜಾಸ್ತಿ ಏನಿಲ್ಲಪ್ಪ, ಹೋದ ವರ್ಷ ಜಾಸ್ತಿ ಇತ್ತು ಅನ್ಸುತ್ತೆ ಮೇ ಬಿ. ಏನು ಹೇಳ್ಕೊಳ್ಳೋ ಅಷ್ಟಿಲ್ಲ. ಎಷ್ಟಿದ್ರೆ ಬರ್ತಾನೆ ಇರಲಿಲ್ಲ, ನಾನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಬಟ್ ಇಷ್ಟನಾರು ಮಾಡಿದಾರಲ್ಲ ನಮ್ಮ ಹಾಸನಲ್ಲಿ ಸಿಟೀಲಿ, ಅದು ಕೊಡಬೇಕು.
ಅಲ್ಲಿ ಅಲ್ಲಿ
ಇಲ್ಲಿ ಅವೆಂಜರ್ಸ್ ಅವು ಹಲ್ಕು.
ಇಲ್ಲಿ ಇಲ್ಲಿ ಹೂವಿನ ಗಿಡಗಳೆಲ್ಲ ಮಾಡ್ತಾ.
ಸೊ ಏನು ಹೂವಿನ ಗಿಡಗಳು ಮಾಡ್ಕೋಬೇಕು ಅಂತ ಇಲ್ಲಿ ಇವೆಲ್ಲ ಮಾಮೂಲಿ ಹಾಗೆ ತೋರಿಸಿದ್ದೀನಿ, ಎಲ್ಲ ಸಜೆಷನ್ ಕೊಡ್ತಾಯಿದ್ದಾರೆ. ಬಟ್ ಎಲ್ಲ ಪ್ಲಾಸ್ಟಿಕ್ ಹೂವು ಇಲ್ಲ ಗುರು, ಒರಿಜಿನಲ್ ಹೂವು. ಎಲ್ಲದನ್ನೂ ವಿಡಿಯೋ ಮಾಡುತ್ತೆ ಅಂದರೆ ಹತ್ತು ಸೆಕೆಂಡ್ ಇವು ಅವು ಅಷ್ಟು ಮಾತ್ರ ಮಾಡು, ಸುಮ್ಮನೆ ಇಡು ಎಷ್ಟೇ, ಇನ್ನೇನಿಲ್ಲ ಮಾಮೂಲಿ.
ನನಗೆ ಬರಲ್ಲ.
ಇನ್ನೇನು ಮೊಬೈಲಿಗೆ ತೋರ್ಸೋಕೆ ಹೋದರೆ ನಿಮಗೆ ಈ ಕ್ಯಾಮ್ರಾನು ಅಡ್ಡ ಆಗುತ್ತೆ. ಸೊ ಹಾಗಾಗಿ ಮೊಬೈಲ್ ಅವ್ರಿಗೆ ಕೊಟ್ಟು ಇದು ಮಾಡಿದ್ದು. ಇದು ಯಾವ ಡಿಸೈನಪ್ಪ ಇದು? ಇದು ಚಿಟ್ಟೆನಾ ಬ್ರೋ? ಇಷ್ಟೇನಾ? ಇನ್ನೂ ಜಾಸ್ತಿ ಮಾಡ್ಬೋದಿತ್ತಲ್ಲ ಚೆನ್ನಾಗಿ. ಹಾಂ, ಹೋದ ವರ್ಷ ಚೆನ್ನಾಗಿತ್ತಂತಲ್ಲ, ಹೋದ ವರ್ಷ, ಈ ವರ್ಷ ಕಮ್ಮಿ ಆಗಿದೆ. ನೈಟಲ್ಲಿ ಲೈಟಿಂಗ್ಸ್ ಬಿಡ್ತಾರೆ, ಅಷ್ಟೇ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ನಿಮಗೆ ಅವೆಂಜರ್ಸ್ ಹಲ್ಕ್ ಆಗಿರ್ಬೋದು. ಇವನು ಯಾರು ಗೊತ್ತಿಲ್ಲ, ಇವನು ಯಾರು? ಸೂಪರ್ ಮ್ಯಾನ್, ಅವೆಂಜರು, ಇದು ಸ್ಪೈಡರ್ ಮ್ಯಾನು. ಅವೆಂಜರ್ ನೋಡಿದ್ದೀನಿ, ಬಟ್ ಹೆಸರೆಲ್ಲ ಗೊತ್ತಿಲ್ಲ. ಯಾರ್ಯಾರೊಳಗೆ ಬಂದಿದೆ. ಅದು ಬಿಟ್ಟರೆ ಆರ್ಟ್ ಶೇಪಲ್ಲಿ ಸೈಪ್ರಸ್ಸು ಗಿಡ ಇನ್ನು ಈಗ ಡೆಕೋರೇಟ್ ಮಾಡ್ತಾಯಿದ್ದಾರೆ ಬಾಬ್ರು. ಅದು ಬಿಟ್ಟರೆ ಇಲ್ಲಿ ಎಂಟ್ರಿ ಆರ್ಟ್ ಶೇಪಲ್ಲಿದೆ. ನೈಟ್ ಅಂದವರು ಅವಾಗ ಲೈಟು ಎಲ್ಲ ಚೆನ್ನಾಗಿ ಕಾಣ್ತಾ ಇರುತ್ತೆ. ಇದು ಬಾಳೆಕಂದಲ್ಲಿ ಯಾವುದೋ ಡಿಸೈನ್ ಮಾಡಿದ್ದಾರೆ. ಅದು ಬಿಟ್ಟರೆ ಈ ಕಡೆ ಕಲ್ಲಂಗಡಿ ಹಣ್ಣಲ್ಲಿ ಕೆತ್ತಿರೋದೆಲ್ಲ ಡಿಸೈನು ಸೈಕಾಗಿದೆ ಅಲ್ಲ. ನವಿಲಾಗಿರೋದು ಗಿಡಗಳಲ್ಲಿ ಎಲ್ಲ ಬದನೆಕಾಯಿ ಮಾಡೋರೆ, ಇವೆಲ್ಲ ತರಕಾರಿಗಳು ನೋಡಿರೋದು ಮೋಸ್ಟ್ಲಿ ಕೇಳಿದ್ದಾರೆ. ಚೆನ್ನಾಗಿದೆ ಅಲ್ಲ, ಸೂಪರ್. ಅದು ಬಿಟ್ಟರೆ ನಿಮಗೆ ಈ ಕಡೆ ಮತ್ಸ್ಯಕನ್ಯೆ, ತುಂಬಿ ನೀರು ಬೇಗ ಅಂತೆ ಸ್ಕೂಲ್ ಕಡೆಯಿಂದ. ಅದು ಬಿಟ್ಟರೆ ಇಲ್ಲಿ ಆರ್ಟ್ ಶೇಪ್ ಮೂರು ಥರ ಸಣ್ಣ ಪುಟ್ಟ ಮಾಡಿದ್ದಾರೆ. ಬಟ್ ಎಂಟ್ರಿ ಅಲ್ಲಿ ನಿಷೇಧ ಅನ್ಸುತ್ತೆ ಅಷ್ಟೇ, ಅಲ್ಲಿ ಇದು ಮಾಡಿದಾರಲ್ಲ. ಇಲ್ಲಿ ಈ ಕಡೆ ಮರಗಿರ್ತೋದ್ನ ಏನಾದ್ರು ಇಲ್ಲ, ಹಂಗಾಸ್ವರನ್ ಬನ್ನಿ. ಇಲ್ಲಿ ಪೆಂಗ್ವಿನ್ಗಳು, ಪರಿಸರ ಸಂರಕ್ಷಣೆ ನಮ್ಮೆಲ್ಲ ಜವಾಬ್ದಾರಿ. ಪೆಂಗ್ವಿನ್ನ ಸಂತತಿ ನಮ್ಮ ದೇಶದಲ್ಲಿ ಇಲ್ಲ ಬಿಡಿ, ಅಳಿವಿನಂಚಿನಲ್ಲಿದ್ದಾವೆ ಇವೆಲ್ಲ. ಅದು ಬಿಟ್ಟರೆ ಮೀನುಗಾರಿಕೆ ಪ್ರದರ್ಶನ ಇದೆ, ಆಮೇಲೆ ಹೋಗಿ ಮೀನುಗಾರಿಕೆ ನೋಡ್ಕೊ ಬರೋಣ. ಕಾರ್ನಲ್ಲಿ ಬರ್ತಂಗ್ರು. ಇಲ್ಲಿ ಸೇಮ್ ಅವು ಗಿಡಗಳು.
ಇವೆಲ್ಲ ಇವೆಲ್ಲ ಆಮೇಲೆ ಏನು ಮಾಡ್ತಾರೆ ಗೊತ್ತಿಲ್ಲ, ತಾವೈತಾರೆ ನಮ್ಮ ಮನೆಗೆ ದುಡ್ಡು ಕೊಟ್ಟು. ಇಲ್ಲಿ ಕೋಸು ತರಕಾರಿ ಪ್ಲ್ಯಾಂಟ್ಗಳನ್ನ ಇದು ಮಾಡಿರೋದು. ಹಂಗಾಸ್ ಬರೋಕೆ ಅನ್ಸುತ್ತೆ, ಬನ್ನಿ ಬರೋಣ. ಇದು ನೋಡೋಕೆ ಹೆಂಗೆ ಹೋಗ್ಬೇಕು ಗುರು, ಹಿಂಗೆ ದಾಟಿ ಹೋಗ್ತೀನಿ ನಾನು ಹೊರಗೆ. ಸ್ಪೇಸ್ ಇಸ್ರೋದು ಚಂದ್ರಯಾನ ಆಯ್ತಲ್ಲ, ಮೇ ಬಿ ಅದಿರ್ಬೋದು. ಅದು ಬಿಟ್ಟರೆ ಇಲ್ಲಿ ವಿಮಾನ, ಬಸ್ ಏನೋ ಇದು. ಒಟ್ಟು ಎಲ್ಲ ಥರ ಮಾಡಿದ್ದಾರೆ. ಬಟ್ ಮಾಡೋಕ್ಕೆ ತುಂಬ ದಿವಸ ಟೈಮ್ ಆಗಿರುತ್ತೆ, ನೆರಳು ಬೇಕಲ್ಲ, ಸೊ ಹಾಗಾಗಿ ನೆರಳನ್ನ ಮಾಡಿರೋದು. ಅದು ಬಿಟ್ಟರೆ ಇಲ್ಲಿ ಹಣ್ಣಲ್ಲಿ ಬೋಟ್ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನೇನಿಲ್ಲ ಅಷ್ಟೇ. ಇಲ್ಲೊಂದು ಎತ್ತಿನ ಗಾಡಿಗೆ ಪುಷ್ಪಾಲಂಕಾರ ಮಾಡಿದ್ದಾರೆ ಅಷ್ಟೇ. ಸಿಂಪಲ್, ಒಟ್ಟು ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ಮಾಡೋಕ್ಕೆ ತುಂಬ ತುಂಬಾ ಟೈಮ್ ತಗೊಳುತ್ತೆ. ಬಟ್ ಜಾಸ್ತಿ ಏನು ನೋಡೋ ಅಂಥದ್ದಿಲ್ಲ, ಒಟ್ಟು ಖುಷಿ ಪಡ್ಬೋದು. ನಮ್ಮ ನಮ್ಮ ಹಾಸನಲ್ಲಿ ಈ ಥರ ಮಾಡ್ತಾರಲ್ಲ ಅಂತ. ಇದೇ ವರ್ಷ ಅಂತಲ್ಲ, ಪ್ರತಿ ವರ್ಷವೂ ಜನವರಿ ಇಪ್ಪತ್ತಾರಕ್ಕೆ ಮಾಡೇ ಮಾಡ್ತಾರೆ ಇದನ್ನ. ಬನ್ನಿ ಬೇರೆ ಕಡೆ ಬರೋಣ, ಬೇರೆ ಏನೇನಿದೆ ಅಂತ. ಅಲ್ಲೇನು ಹೋಗೋದು ಬೇಡ. ಆ ಕಡೆ ತೋಟಗಾರಿಕೆ ಬೆಳೆಗಳ ವಿವಿಧ ಪ್ರದರ್ಶನಗಳ ಮಡಿ, ಮೀನುಗಾರಿಕೆ ಅಕ್ಕಿ ವಸ್ತು ಪ್ರದರ್ಶನ ಅಂತ ಆ ಕಡೆ ಇದೆ, ಅದಕ್ಕೂ ಹೋಗಿ ಬರೋಣ ಅನ್ಬೇಕಾರೆ. ಬನ್ನಿ ಈಗ ನೋಡ್ಕೊಳ್ಳೋಣ. ಟೈರಲ್ಲಿ ಟೈಮಿಂಗ್ಸ್ ಏನು ಮಾಡಿದ್ದಾರೆ. ಒಂದು ಹಳ್ಳಿ ವೈಬ್ಸ್ ಅನ್ಸುತ್ತೆ ಅವಾಗ ಆಗಿನ ಕಾಲದ್ದು. ಬಿದಿರಿನಿಂದ ತಯಾರಿಸಿರುವ ಕಾರಂಜಿ, ಆರ್ಟಿಫಿಷಿಯಲ್ ಎಲ್ಲ. ಅಂದರೂ ಮಕ್ಕಳು ಕಾಲೇಜಿನ ಸ್ಕೂಲಿಂದ ಬಂದಾಗ ನೋಡೋಕೆ ಏನೋ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ಹೂವಿನ ಮಾದರಿ, ಗಿಡಗಳ ಮಾದರಿ, ತರಕಾರಿ ಮಾದರಿ ಇದೆ. ಇದು ಬಿದಿರು ಮನೆ ಮಾಡಿದ್ದಾರೆ, ಅದರೊಳಗೆ ಮನೆಗಿದ್ದಾರೆ ಸಸ್ತಾಗ ಅನ್ಸುತ್ತೆ. ಬಟ್ ಒಂದು ಒಳ್ಳೆ ವೈಬ್ಸ್ ಬರುತ್ತೆ, ಹಳ್ಳಿ ವೈಬ್ಸ್ ಥರ ಕಾಣುತ್ತೆ. ಬಟ್ ಸಿಟಿ ಮಧ್ಯೆ ಆ ಕಡೆ ಈ ಕಡೆ ಬಿಲ್ಡಿಂಗ್ ನೋಡ್ರೆ ಮತ್ತೆ ವೈಬ್ಸ್ ಕ್ಯಾನ್ಸಲ್ ಆಗೇ ಹೋಗುತ್ತೆ. ಏನೋ ಮಾಡಿದ್ದಾರೆ ನೋಡಿ. ಈಗ ಮಣ್ಣು ಯಾವ ಥರ ಈಗ ಈ ಒಂದು ಭೂಮಿಲಿ ನಾವು ಇದು ಬೆಳೆ ಬೆಳಿತೀವಲ್ಲ, ಮೇಲ್ಗಡೆ ನೀರು ಬಿದ್ದಿದ್ದು ಕೆಳಗಡೆ ನೀರು ಹೆಂಗೆ ಶೋಧಾಗ್ಬಿಟ್ಟು ಕೆಳಗಡೆ ಹೋಗುತ್ತೆ ಅಂತ ಆ ಥರ ಇರ್ಬೇಕು. ಅಂತರ್ಜಲಕ್ಕೆ ಹೋಗಿ ಹೆಂಗೆ ಸೇರುತ್ತೆ ಮಳೆ ನೀರು ಅಂತ. ಇಲ್ಲಿ ಮೀನುಗಳು ಬಿಟ್ಟವ್ರೆ, ಒಂದೆರಡು ಇಟ್ಕೋಬೇಕಿತ್ತು, ನಮ್ಮಲ್ಲೂ ತಂದು ಬಿಟ್ಟಿದ್ದೀನಿ ಟ್ಯಾಂಕಿಗೆ. ದೇವರಣ್ಣ ಬಿಸಿಲು ತಡಿತಾವ ಅನ್ನೋದೇ ಡೌಟು ನನಗೆ ಮೀನುಗಳು. ಅವೇ ಒಂದು ಐವತ್ತು ನೂರು ಮೀನುಗಳಿದ್ದಾವೆ. ಅದು ಬಿಟ್ಟರೆ ಯಾವುದು ಡಿಸೈನ್ ಮಾಡಿದ್ರೆ ಇಲ್ಲಿ ಆರ್ಗ್ಯಾನಿಕ್ ಮಶ್ರೂಮ್ಗಳು ಯಾವ ಥರ ಬೆಳೆ ಬೆಳೆ ಮಾಡೋದು ಅಂತ ಎಕ್ಸ್ಪ್ಲೇಷನ್ ಕೊಡ್ತಾರೆ ಅನಿಸುತ್ತೆ, ಇಲ್ಲಾಂದರೆ ತಗೊಳ್ಳೋದು ಅನ್ಸುತ್ತೆ. ಆ ಥರ ಹೂದೊಳಗೆ ಮಾಡಿಬಿಟ್ಟು ನೋಡಿ ಅಲ್ಲಿ ಹುಟ್ಟಿದೆ ಅಣಬೆ, ಸೈಡಿಂದ ಬರುತ್ತೆ ಅದು. ಅಣಬೆ ಸಾಕಾಣಿಕೆ ಅಂತ ಮಾಡ್ತಾರೆ, ಇತ್ತೀಚಿನ ದಿನಗಳಲ್ಲಿ ಫೇಮಸ್ ಆಗಿದೆ. ಬನ್ನಿ, ಮೀನುಗಾರಿ ಇಲಾಖೆಯಲ್ಲಿ ಫ್ರೀ ಒಳಗಿದೆಯಾ ಗೊತ್ತಿಲ್ಲ. ಮುದ್ದು ಮೀನುಗಳು ಸೊಬಗು ನೋಡಲು ಬನ್ನಿರಿ. ಮೀನನ್ನು ಸೇವುವುದರಿಂದ ಸಿಗುವ ಆರೋಗ್ಯ ಪ್ರಯೋಜನಗಳು. ಮೀನನ್ನ ತಂದು ಶೋ ಮಾಡಿರೋದು ನೋಡಲಿಕ್ಕೆ. ದೊಡ್ಡ ದೊಡ್ಡ ಟ್ಯಾಂಕ್ ತಂದಿರೋ ಟೈಗರ್ ಫಿಶ್ ಇದು. ಬಿಟ್ಟರೆ ಇವು ಏಂಜಲ್ ಫಿಶ್ಗಳು ಎಲ್ಲ ಮೀನಿನ ಜಾತಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದು ಬಿಟ್ಟರೆ ಇದು ಹೆಸರು ಗೊತ್ತಿಲ್ಲ. ಸಣ್ಣ ಸಣ್ಣ ಮೀನಿದೆ, ಕೊಡಂಗಿದ್ರೆ ತಗೋಬೋದು ಮನೆ ಟ್ಯಾಂಕ್ಗಳಿಗೆ ಬಿಡ್ಕೊಳ್ಳೋಕ್ಕೆ. ಗೋಲ್ಡನ್ ಫಿಶ್ಶು, ಮಾಲಿಸು, ಕೊಯ್ ಫಿಶ್ಶು ಇದೆಲ್ಲ ಬರುತ್ತೆ, ಹೆಸರು ಮಾಡ್ತಾಯಿದ್ದಾರೆ. ಗಪ್ಪಿ. ಅದು ಬಿಟ್ಟರೆ ಮಾಮೂಲಿ ಇದು. ಇವೆಲ್ಲ ತಗೋಬಿಟ್ಟೆ ಬಟ್ ಬದುಕನೇ ಇಲ್ಲ ನಾನು. ಆಗಲೇ ಬಂದಾಗ ಮೀನು ಹೆಸರು ಗೊತ್ತಿಲ್ಲ ಅಂದರೆ, ಬಟ್ ಇದ್ರ ಮೇಲೆ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ. ಆಗಲೇ ಟೆಲಿಫೋನ್ ಬಾರ್ ರೈನ್ಬೋ ಶಾರ್ಕ್ ಅಂತೆ. ಇನ್ನೆಲ್ಲ ಅರ್ಧ ಗೊತ್ತಿತ್ತು ಮೀನು ಹೆಸರು, ಅರ್ಧ ಗೊತ್ತಿರಲಿಲ್ಲ. ಇನ್ನೇನು ಅಲ್ಲೇ ಡಿಸ್ಪ್ಲೇ ಮಾಡಿದ್ದಾರೆ. ಜಪಾನೀಸ್ ಕಾಪ್ ಅಂತೆ, ಬ್ಲೂ ಡಾಲ್ಫಿನ್ ಅಂತೆ. ಆ ಕಡೆ ಇದು ಸಿಂಗಾಪುರ್ ಗಪ್ಟಿ ಗಪ್ಪಿ. ಇದು ಕಲರ್ ವೀಡು ಟೆಟ್ರಾ. ತಡಿ ಬಂದೆ. ಇಲ್ಲೇನಿಟ್ಟಿದ್ದಾರೆ ಗುರಾಯಿಸ್ತಾರಲ್ಲ ಗುರು, ಕ್ಯಾಮ್ರಾ ಹಾಕೊಂಡೋದ್ರೆ. ಸರ್ವರಿಗೂ ಸುಸ್ವಾಗತ. ತರಕಾರಿ ಮಾಡೋಣ. ಇಲ್ಲಿ ಏನಾದ್ರು ಫಲಪುಷ್ಪ ಇದೆಯಾ ಡಿಸೈನು, ರೇಷ್ಮೆ ವಸ್ತು ಪ್ರದರ್ಶನ. ಬಟ್ ನೋಡೋಕ್ಕೆ ನಿಮ್ಗೆ ಲೋಕಲ್ ಆದರೆ ಪ್ರತಿ ವರ್ಷ ಜನವರಿ ಇಪ್ಪತ್ತಾರಕ್ಕೆ ಬನ್ನಿ, ನೋಡ್ಕೊಂಡು ಹೋಗಿ, ಚೆನ್ನಾಗಿರುತ್ತೆ. ಎಲ್ಲ ರಾಗಿ ಎಲ್ಲ ಧಾನ್ಯಗಳನ್ನ ಹಾಕಿ ಮಾಡಿರೋದು, ಸಿರಿಧಾನ್ಯಗಳ ಬಳಕೆ. ಇಲ್ಲಿ ಏನೋ ಒಂದು ಮಾಡಲ್ ಇದೆಯಲ್ಲ, ಏನು ಮಾಡಲ್ಲ ನೋಡೋಣ ಬನ್ನಿ. ಮಾದರಿ ಜಲಾನಯನ, ರೇಷ್ಮೆ ಹುಳ ಸ್ಟಿಲ್ ಅಲೈವ್, ಚಾಕಿ ಮರಿ ಅಂತೆ. ರೇಷ್ಮೆ ಹುಳ ನೋಡಿ ಇನ್ನೂ ಬದುಕ್ತಾ ಇದೆ. ಎರಡನೇ ಹಂತದ ಹುಳು, ಮೂರನೇ ಹಂತ ಆಮೇಲೆ ಇಷ್ಟು ದಪ್ಪ ಆಗ್ತಾವೆ ಅನ್ಸುತ್ತೆ. ಆಮೇಲೆ ಆ ಥರ ರೇಷ್ಮೆ ಆಗುತ್ತೆ.
ಇನ್ನು ಇದರೊಳಗೆ ಇದಾವಲ್ಲ ಹುಳ, ಇಲ್ಲಾಗಿದೆ ರೇಷ್ಮೆ. ಅದು ಬಿಟ್ಟರೆ ಇಲ್ಲಿ ರೇಷ್ಮೆ ಆ ಥರ ಆಗಿದೆ, ರೇಷ್ಮೆಲಿ ಏನು ಮಾಡ್ತಾರೆ ಅಂತ ಇದ್ದಾವೆ. ಅದು ಹಾರ ಇದೆ ಇಲ್ಲಿ, ಹೆವಿ ಇದೆ ನೋಡೋಕ್ಕೆ. ಸಾಕು ಸದ್ಯಕ್ಕೆ ವಿಡಿಯೋ ಲೆಂತ್ ಆಗುತ್ತೆ. ಹಾಗೆ ಮೇಲ್ಮೇಲಿಂದ ನೋಡಿ, ಹತ್ರಕ್ಕೆ ಹೋಗಿ ತೋರಿಸಲ್ಲ. ನೀವೇನಾದ್ರು ನೋಡಬೇಕು ಅಂದರೆ ಇದನ್ನು ಅಪ್ಲೋಡ್ ಮಾಡೋದು ಇವತ್ತೇ ಆಗ್ಬೋದು, ಲೇಟ್ ಆಗ್ಬೋದು. ಇವೆಲ್ಲ ನಂದಿನಿ ಉತ್ಪನ್ನಗಳು, ಲೇಟ್ ಆಗ್ಬೋದು, ಬಟ್ ಟ್ರೈ ಮಾಡ್ತೀನಿ ಇವತ್ತು ಎಡಿಟ್ ಮಾಡಿ ನಾಳೆಗೆ ಹಾಕಿ. ನಾಳೆಗೆ ಲಾಸ್ಟ್ ಅನ್ಸುತ್ತೆ, ಎರಡು ದಿವಸ ಮೂರು ದಿವಸ ಇರುತ್ತೆ. ಕಾಫಿ ಪುಡಿ ಟಸ್ಕರ್ ಈ ಸಲ ಇಷ್ಟೇ ಮಾಡಿರೋದು, ಇನ್ನೂ ಮಾಡ್ಬೋದಿತ್ತು ಅಂತ ನನ್ನ ಅನಿಸಿಕೆ. ಅನಿಸಿಕೆ ಅಂದರೆ ಅವ್ರ ಕೈಲಿ ಎಷ್ಟು ನಿರ್ವಹಣೆ ಮಾಡೋಕ್ಕಾಗತ್ತೆ ಅಷ್ಟು ಮಾಡಿದ್ದಾರೆ. ಇಷ್ಟಾರು ಮಾಡಿದ್ದಾರಲ್ಲ, ಕೆಲವು ಕಡೆ ಮಾಡೋದು ಡೌಟೆ. ಖುಷಿ ಇದೆ ಇವೆಲ್ಲ ನೋಡ್ಕೊಂಡು ಹೋಗೋದು, ಮಕ್ಳು ಕರ್ಕೊಂಡು ಬನ್ನಿ, ಖುಷಿಯಾಗಿ ನೋಡ್ತಾರೆ. ಇದೊಂದು ಸಭಾಂಗಣ ಇರಬೇಕು, ಚೆನ್ನಾಗಿ ಮಾಡಿದಾರಲ್ಲ. ಇನ್ನೂ ದೊಡ್ಡದಾಗಿ ಮಾಡ್ಬೋದಿತ್ತಪ್ಪ, ಸಣ್ಣದಾಗಿ ಮಾಡಿದ್ದಾರೆ. ಬನ್ನಿ ಹೋಗೋಣ ಅಷ್ಟೇ. ಅದಕ್ಕಂತ ಹಂಗೆ ನಿಂತ್ಕೊಳ್ಳೋದಿಲ್ವಾನೇ ಎಂಥದ್ದು ಐತಲ್ಲ. ಎಸ್, ಫೋಟೋಗ್ರಫಿ ಹುಚ್ಚ ಹಂಗೆ ಇರು.
ನಾವ್ ಏನ್ದ್ರಲ್ಲಿ ಬರೋಣ? ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಲ್ಲ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ಸೂಪರ್ ಬ್ರೋ, ಮಾಡಾಯ್ತು ನಾನು, ಮಾಡ್ಕೊ. ಅದೇ ಆಸೆ ತುಂಬ ದಿವಸದಿಂದ. ನಾನು ಹೆಲ್ಮೆಟ್ ಹಾಕೊಂಡು ಹೋಗ್ತೀನಿ, ಯಾವತ್ತೂ ಒಂದು ದಿವಸನೂ ಮಿಸ್ ಮಾಡಿಲ್ಲ, ಪೊಲೀಸ್ನವ್ರು ಹಿಡಿತಾ ಇರಲಿಲ್ಲ. ಈಗ ನೋಡಿ ಬಂದ್ಬಿಟ್ಟು ಇಲ್ಲಿ ಸಿಲ್ವರ್ ಜುಬ್ಲಿ ಪಾರ್ಕ್ ಹತ್ರ ಬಂದೇ ಬರ್ತಾರೆ ಅಂತ ಗೊತ್ತು, ಪುಷ್ಪಾಲಂಕಾರ ನೋಡೋಕೆ ಹೆಲ್ಮೆಟ್ ಇಲ್ದಲೆ ಅಂತಲೂ ಗೊತ್ತು. ಸೊ ಹಾಗಾಗಿ ಇವತ್ತು ಬಂದು ಹಿಡಿತಾ ಇದ್ದಾರೆ ಪೊಲೀಸ್ನವರು. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನೋಡ್ತಾ ಇರಿ Cm talkies.